ಮನಸ್ಥಿತಿ ಯಾವ ಹಂತಕ್ಕೆ ತಲುಪಿತ್ತು ನೋಡಿ. ಗಂಡ ಪಾಪ ಭಾನುವಾರ ಬೇರೆ ಮೀನೂಟವನ್ನ ಮಾಡ್ತಾ ಇದ್ರಂತೆ. ಭಾನುವಾರ ಊಟಕ್ಕೆ ಅಂತ 2 ಮೀನಿನ ಫ್ರೈ ತರಿಸ್ಕೊಂಡಿದ್ರು om prakash. ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾಗ ಹಿಂದೆನಿಂದ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ಚಾಕುವಿನಿಂದ ಹೊಡೆದಿದ್ರು ಖಾರದ ಪುಡಿ ಪಲ್ಲವಿ. ಖಾರದ ಪುಡಿ ಪಲ್ಲವಿ ಅಂತ ಯಾಕೆ ಕರಿತಾ ಇದ್ದೀವಿ? ಖಾರದ ಪುಡಿಯನ್ನ ಕಣ್ಣಿಗೆ ಎರಚಿದ್ದಾರೆ. ಮೀನೂಟ ತಿಂತಾ ಇರುವಾಗ್ಲೇ ಹತ್ಯೆ ಆಗಿದ್ದಾರೆ om prakash. ನೆಮ್ಮದಿಯಾಗಿ ಊಟನೂ ಕೂಡ ಮಾಡಕ್ಕಾಗಿಲ್ಲ. ಊಟ ಮಾಡ್ತಾ ಇದ್ದಾಗ್ಲೇ ಸರಿಯಾದ ಸಮಯ ಈತನನ್ನ ಪರಲೋಕಕ್ಕೆ ಕಳ್ಸಕ್ಕೆ ನನ್ನ ಗಂಡನನ್ನ ಅಂತ ಪಲ್ಲವಿ ಪ್ರೀ ಪ್ಲಾನ್ಡ್ ಮಾಡಿ ಹಿಂದಿನಿಂದ ಅದೇನೋ ಬೆಡ್ಶೀಟ್ ಎಲ್ಲ ಸುತ್ತಿದ್ರಂತೆ ಆತನಿಗೆ, ಯಾರು om prakash ಅವ್ರಿಗೆ. ಕಣ್ಣಿ ಖಾರದ ಪುಡಿ ಎರಚಿ ಅವ್ರೆಲ್ಲೂ ಕೂಡ ಎಸ್ಕೇಪೇ ಆಗಬಾರ್ದು, ಅವ್ರಿಗೆ ಚಾನ್ಸೇ ಸಿಗಬಾರ್ದು, ಆ ಪರಿಸ್ಥಿತಿ ಕ್ರಿಯೇಟ್ ಮಾಡಿದ್ದಾರೆ. ಅವ್ರ ಪಾಡಿಗೆ ಅವ್ರು ಊಟ ಮಾಡ್ತಾ ಇದ್ರು. ಮೀನ್ ತಿನ್ಬೇಕು ಅನ್ಸಿದೆ, 2 ಫ್ರೈ ತರಿಸ್ಕೊಂಡಿದ್ರಂತೆ, ತಟ್ಟೆಗೆ ಹಾಕೊಂಡು ತಿಂತಾ ಇದ್ದಾರೆ. ಆ ಡೈನಿಂಗ್ ಟೇಬಲ್ ಮೇಲೆ ಬಾಟಲ್, ನೀರಿನ ಬಾಟಲ್ಲು, ಪ್ಲೇಟ್ ಎಲ್ಲ ಅಲ್ಲೇ ಇತ್ತು, ಗಮನಿಸ್ತಾ ಇದ್ದೀರಿ ನೀವು.
ಇದು ಪ್ಯಾರಾಮೆಡಿಕಲ್ ಸರ್ ಗಾನ್
ಅಂದ್ರೆ ಊಟ ಮಾಡ್ಬೇಕಾದ್ರೆ ಸರಿಯಾದ ಸಮಯ ಅಂದ್ಕೊಂಡು ಪ್ಲಾನ್ ಮಾಡಿ ಮುಗಿಸಿದ್ದಾರೆ ಗಂಡನನ್ನ.
ಚಾಕು ಗೀಕು ಎಲ್ಲ ಇದೆ, ಏನು ಅಂತ ಹೇಳವ. ಹಾಂ, om prakash ಸಾಹೇಬ್ರದ್ದು ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಪೊಲೀಸರು ಆ ಸ್ಪಾಟಿಗೆ ಹೋಗ್ತಿರಲ್ಲ, ವಿಚಾರ ತಿಳಿತಾ ಇದ್ದಂಗೆ. ಇಷ್ಟೊತ್ತು ನಿಮಗೆ ನೋಡಿದ್ರಿ ನೋಡಿ, ನೀವು ಒಂದ್ 2-3 ಸಲ ತೋರಿಸಿದ್ವಿ ನಾವು ಗ್ಯಾರಂಟಿ
ಅವರು ಆಂಬುಲೆನ್ಸ್ ತಗೊಬಿಡಿ ತಗೊಬಿಡಿ ಅಂತಿದ್ರು.
ಸರ್, ಎಲ್ಲಿದ್ದೀರಾ ಸರ್?
ಸ್ಕ್ರೀನ್ ಅಲ್ಲಿ. ಆ ಸ್ಪಾಟಿಗೆ ಹೋದ ಸಂದರ್ಭದಲ್ಲಿ ಪೊಲೀಸರ ಒಂದು ಕ್ಷಣ ಬೆಚ್ಚ ಬಿದ್ದುಬಿಟ್ಟಿದ್ದಾರೆ.
ಸರ್, om prakash ಅವರು ಫುಲ್ಲು ಚಾಕು ಎಲ್ಲ ಇದು ಮಾಡಿದ್ದಾರೆ, ಬ್ಲಡ್ ಎಲ್ಲ ಹಾಕಿದೆ, ಫುಲ್ಲು ಬಟ್ಟೆ ಸುತ್ತಿದ್ದಾರೆ ಮುಖಕ್ಕೆ.
ಅಂದ್ರೆ ಇಂಥದ್ ನೂರಾರು ಕೇಸ್ ಹ್ಯಾಂಡಲ್ ಮಾಡಿರ್ತಾರ್ರಿ ಅವರು. ಆದ್ರೆ ಈ ಕೇಸ್ ನೋಡಿ ಅಷ್ಟೊಂದು ಅವಕ್ಕಾಗಿದ್ದಾರೆ ಅಂದ್ರೆ ಅಂತಹ ಬ್ರೂಟಲ್ ಮರ್ಡರ್ ಇದು. ನೋಡಕ್ಕೂ ಕೂಡ ಮೈ ಜುಮ್ ಅನ್ನತ್ತೆ.
ಚಾಕು ಗೀಕು ಎಲ್ಲ ಇದೆ, ಏನು ಅಂತ ಹೇಳವ.
ಆದ್ರೆ ಆ ಹತ್ಯೆ ಮಾಡಿದವ್ರು ಇನ್ ಹೇಗ್ ಮಾಡಿರ್ಬೋದು?
ಹಾಂ, om prakash ಸಾಹೇಬ್ರದ್ದು ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಅವರ ಕೋಪ, ತಾಪ ಅಥವಾ ಮನಸ್ಥಿತಿ ಯಾವ ಹಂತಕ್ಕೆ ಹೋಗಿ ತಲುಪಿರ್ಬೋದು?
ಅವರು ಆಂಬುಲೆನ್ಸ್ ತಗೊಬಿಡಿ ತಗೊಬಿಡಿ ಅಂತಿದ್ರು.
ಲಿಮಿಟ್ ಅನ್ನೋದನ್ನೇ ಕ್ರಾಸ್ ಮಾಡ್ಬಿಟ್ಟಿದ್ದಾರೆ ಇದರಲ್ಲಿ.
ಸರಿ, ಬನ್ನಿ ಸರ್. ಸರ್, om prakash ಅವರು ಫುಲ್ಲು ಚಾಕು ಎಲ್ಲ ಇದು ಮಾಡಿದ್ದಾರೆ, ಬ್ಲಡ್ ಎಲ್ಲ ಹಾಕಿದೆ, ಫುಲ್ಲು ಬಟ್ಟೆ ಸುತ್ತಿದ್ದಾರೆ ಮುಖಕ್ಕೆ.
ಹಿಂಗ್ ಹಿಂಗ್ ಹೊಡೆದ್ರೆ ಹಿಂಗ್ ಹಿಂಗೆ ಆಗುತ್ತೆ, ಈತನನ್ನು ಹಿಂಗೆ ಕೊಲ್ಬೇಕು ಅಂತ ಎಲ್ಲ ಪ್ರೀ ಪ್ಲಾನ್ಡ್ ಮಾಡ್ದಂಗಿದೆ. ಡೈನಿಂಗ್ ಟೇಬಲ್ ಮೇಲೆ ಕುಳಿತುಕೊಂಡು ಊಟ ಮಾಡ್ತಾ ಇದ್ರು om prakash. ಆಗ್ಲೇ ಕಗ್ಗೊಲೆ ಆಗಿದ್ದಾರೆ.
ಚಾಕು ಗೀಕು ಎಲ್ಲ ಇದೆ, ಏನು ಅಂತ ಹೇಳವ.
ಅದೇ ಕೊನೆ ಊಟ, ಮೀನ್ ಊಟನೇ ಕೊನೆ ಊಟ ಆಗೋಗ್ಬಿಟ್ಟಿದೆ ಅವ್ರಿಗೆ ಪಾಪ.
ಹಾಂ, om prakash ಸಾಹೇಬ್ರದ್ದು ಏನು
ಗೊತ್ತು ಯಾರು?
ಮಾತಾಡಿದ್ದೇನೆ ನಾನು, ಕೇಳ್ತೇನೆ ಈಗ ಹಿಂಗಿದೆ, ಶಿಫ್ಟ್ ಮಾಡೋಣ, ಹಿಂಗೆ ಇರಲಿ ಅಂತ.
ಇದು ಪ್ಯಾರಾಮೆಡಿಕಲ್ ಸರ್ ಗಾನ್ ಪಲ್ಸ್ ಇದೆ
ಇಲ್ಲ ಇಲ್ಲ, ಟ್ರೈ ಮಾಡಿ.
ಬೇಕು.
ಶಿಫ್ಟ್ ಮಾಡಿದ್ರೆ.
ಚಾಕು ಗೀಕು ಎಲ್ಲ ಇದೆ, ಏನು ಅಂತ ಹೇಳವ.
ಯಾರು ಅಂತ?
ಹಾಂ, om prakash ಸಾಹೇಬ್ರದ್ದು ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ.
ಯಾರು ಗೊತ್ತು ಯಾರು?
ಅವರು ಆಂಬುಲೆನ್ಸ್ ತಗೊಬಿಡಿ ತಗೊಬಿಡಿ ಅಂತಿದ್ರು.
ಸರ್, ಎಲ್ಲಿದ್ದೀರಾ ಸರ್? ಸರಿ, ಬನ್ನಿ ಸರ್. ಸರ್, om prakash ಅವರು ಫುಲ್ಲು ಚಾಕು ಎಲ್ಲ ಇದು ಮಾಡಿದ್ದಾರೆ, ಬ್ಲಡ್ ಎಲ್ಲ ಆಗಿದೆ, ಫುಲ್ಲು ಬಟ್ಟೆ ಸುತ್ತಿದ್ದಾರೆ ಮುಖಕ್ಕೆ.
ಚಾಕು ಗೀಕು ಎಲ್ಲ ಇದೆ, ಏನು ಅಂತ ಹೇಳೋದು.
ಯಾರು ಅಂತ?
ಹಾಂ, ಓಂಪ್ರಕಾಶ್ ಸಾಹೇಬ್ರಂತೆ.
ಯಾರು ಗೊತ್ತು? ಯಾರು
ಏನು ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ. ಅವರು ಆಂಬುಲೆನ್ಸ್ ತಗೊಬಿಡಿ ತಗೊಬಿಡಿ ಅಂತ
ಸರ್? ಎಲ್ಲಿದ್ದೀರಾ ಸರ್?
ಕುತ್ತಿಗೆ ಹತ್ರ ನೋಡಿ, ಅದು ತೆಗೀರಿ, ಅದು ಬಟ್ಟೆ ತೆಗೀರಿ. ಬ್ಲಡ್ ಬ್ಲೀಡಿಂಗ್ ಕಮ್ಮಿ ಆಗಿ ಅಂತ ಸುತ್ತಾವ್ರೆ. ಟರ್ನ್ ಮಾಡ್ತೀನಿ.
Let's see. You want
video ಮಾಡಿ ಬನ್ರಿ ರೇ, ಏನಾಗಲ್ಲ, ಮುಂದೆ ಬನ್ರಿ.
ತಗೊಳ್ಳಿ ತಗೊಳ್ಳಿ.
ಮಾಡ್ತೀನಿ ಸರ್.
ವಿಡಿಯೋ ವಿಡಿಯೋ ಇರ್ಲಿ. ಆ ಕಡೆದ್ ಬಾ, ಆ ಕಡೆದ್ ಬಾ, ಏನಾಗಲ್ಲ ನಡಿ. ಇವನೇ
ಸರ್.
ಹೇಳಿ ಹೇಳಿ. ಕುತ್ತಿಗೆ ಹತ್ರ ನೋಡಿ, ಅದು ತೆಗೀರಿ, ಅದು ಬಟ್ಟೆ ತೆಗೀರಿ. ಬ್ಲಡ್ ಬ್ಲೀಡಿಂಗ್ ಕಮ್ಮಿ ಆಗಿ ಅಂತ ಸುತ್ತಾವ್ರೆ. ಟರ್ನ್ ಮಾಡ್ತೀನಿ.
Let's see. You want
video ಮಾಡಿ ಬನ್ರಿ ರೇ, ಏನಾಗಲ್ಲ, ಮುಂದೆ ಬನ್ರಿ.
ತಗೊಳ್ಳಿ ತಗೊಳ್ಳಿ.
ಮಾಡ್ತೀನಿ ಸರ್.
ಇದು ಘಟನೆಯಾಗಿ ಪೊಲೀಸರಿಗೆ ತಿಳಿದ ನಂತರ ಅವರೆಲ್ಲರೂ ಕೂಡ ಅದೇ ಸ್ಪಾಟಿಗೆ ಹೋಗಿದ್ದಾರಲ್ಲ, ಆಗ ನಡೆದಿರುವಂತಹ ಚಿತ್ರಣ ಇದು. ಊಟ ಮಾಡ್ತಾ ಇದ್ದಾಗ ಹಿಂದೆಯಿಂದ ಚಾಕುವಿನಿಂದ ಹಲ್ಲೆ ನಡೆಸಿದ್ದಾರೆ. ಮಗದೊಂದು ಕಡೆ ಪೋಸ್ಟ್ ಮಾರ್ಟಮ್ ಎಲ್ಲ ಆಗಿ ಈಗ ಮನೆಯಲ್ಲಿ ಅಂತಿಮ ದರ್ಶನಕ್ಕೆ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಪಾಪ ಕೊನೆ ಊಟ ಮೀನೂಟ ಆಗ್ಬಿಟ್ಟಿದೆ. ಒಂದ್ ಕಡೆ ಚಾರ್ಜ್ ಶೀಟ್ ಸಲ್ಲಿಸೋಕೆ ಅವರೆಲ್ಲರೂ ಅಧಿಕಾರಿಗಳು, ಅಂದ್ರೆ ಈಗ ಯಾರೆಲ್ಲ ಸ್ಪಾಟ್ ಮಹಜರು ಮಾಡ್ತಾರೆ, ಹೇಗ್ ಬಿದ್ದಿತ್ತು ಬಾಡಿ, ಕೈ ಬೆರಳು ಎಷ್ಟು ಮಡ್ಚ್ಕೊಂಡಿದ್ವು, ಕಾಲ್ ಹೇಗಿತ್ತು, ತಲೆ ಯಾವ ಭಾಗಕ್ಕೆ ವಾಲಿತ್ತು, ತುಂಬಾ ಪೆಟ್ಟು ಎಲ್ಲಿಗೆ ಬಿದ್ದಿತ್ತು, ಇದೆಲ್ಲ ಬರಿಬೇಕು, ಇಂಚು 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 ಬರಿಬೇಕು. ಅದನ್ನ ರೆಡಿ ಮಾಡ್ಕೊಳ್ಬೇಕಾದ್ರೆ ನೋಡಿ ಅವ್ರು ಹೇಳ್ತಾ ಇದ್ರು, ಒಬ್ಬೊಬ್ರು ಇಟ್ಕೊಳ್ಳೋಕೆ ಭಯ ಪಡ್ತಾ ಇದ್ದಾರೆ ಅಂತ ಬ್ರೂಟಲ್ ಮರ್ಡರ್ ಇದು. ಯಾರೋ ಆಫೀಸರ್ ರೀ ಬರ್ರಿ ಮುಂದಕ್ಕೆ, ಏನಾಗಲ್ಲ ಇಟ್ಕೊಳ್ರಿ ಅಂತಿದ್ದಾರೆ. ಅಂದ್ರೆ ನೋಡ್ಲಿಕ್ಕೆ ಆಗಲ್ಲ ಅಂತ ಪರಿಸ್ಥಿತಿಯನ್ನ ತಲುಪ್ಬಿಟ್ಟಿತ್ತು ಬಾಡಿ ಅಷ್ಟೊತ್ತಿಗೆ. ಪಾಪ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡು ಊಟ ಮಾಡ್ತಾ ಇದ್ರು, ತಮಗಿಷ್ಟದ ಮೀನನ್ನು ತರಿಸ್ಕೊಂಡಿದ್ರು, ನೆಮ್ಮದಿಯಾಗಿ ಊಟ ಮಾಡೋಕ್ಕೂ ಆಗಿಲ್ಲ. ಅವರ ಆಯಸ್ಸು ಹಣೆ ಬರ ಹೀಗೆ ಬರೆದಿತ್ತು ಅಂತ ಕಾಣುತ್ತೆ ಅವ್ರ ಹಣೆಲಿ, ಹೆಂಡತಿಯಿಂದ ಕೊಲೆ ಆಗಬೇಕು, ಕಗ್ಗೊಲೆ ಆಗಬೇಕು ಅಂತ. ಅದೇ ರೀತಿಯಾಗಿ ಜೀವ ಹೋಗಿದೆ. ಇಂತಹ ನೂರಾರು ಕೇಸ್ಗಳನ್ನ ಹ್ಯಾಂಡಲ್ ಮಾಡಿದಂಥವ್ರು, ನೂರಾರು ಒಂದು ಕೊಲೆ ಪ್ರಕರಣಗಳನ್ನ ಭೇದಿಸಿದಂಥವ್ರು ಈ ರೀತಿಯ ಕಗ್ಗೊಲೆ ಆಗ್ತಾರೆ ಅಂದ್ರೆ ಮನಬಂದಂತೆ ಹಲ್ಲೆ ನಡೆಸಿ ಕೊಂದ್ ಹಾಕಿದ್ದಾರೆ ಪಲ್ಲವಿ, ಅವರ ಪತ್ನಿ ಪಲ್ಲವಿ. ಕೌಟುಂಬಿಕ ಕಲಹವೇ ಕಾರಣ ಅಂತ ಹೇಳಲಾಗ್ತಾ ಇದೆ. ಬಟ್ ಮಗದೊಂದು ಕಡೆ ಅವರ ಮಾನಸಿಕ ಸಮಸ್ಯೆಯಿಂದ ಅವರು ಬಳಲ್ತಾ ಇದ್ರು ಅಂತಲೂ ಮಾಹಿತಿಗಳು ಓಡಾಡ್ತಾ ಇದ್ದು, ಅದೆಲ್ಲಾದ್ರೂ ಅವರಿಗೆ ಸೇಫ್ಟಿ ಗಾರ್ಡ್ ಆಗಿ ವರ್ಕ್ ಆಗುತ್ತಾ ತನಿಖೆ ಸಂದರ್ಭದಲ್ಲಿ ಗೊತ್ತಿಲ್ಲ. ಎಲ್ಲ ರೀತಿಯಲ್ಲೂ ಇದನ್ನ ನಾವು ಗಮನಿಸಬಹುದು. ಕೌಟುಂಬಿಕ ಕಲಹ ಇದ್ರೂ ಕೂಡ ತನಿಖೆ ನಡೆಸೋದಕ್ಕೆ ಅವರಿಗೆ ಆ ಮಾನಸಿಕ ಸಮಸ್ಯೆ ಇತ್ತು, ಕೌನ್ಸಿಲಿಂಗ್ ಅಗತ್ಯ ಇದೆ, ಟ್ರೀಟ್ಮೆಂಟ್ ಅಗತ್ಯ ಇದೆ ಅಂತ ಎಲ್ಲಾದ್ರೂ ಅದೇ ಒಂದು ಸೇಫ್ ಗಾರ್ಡ್ ಆಗಿ ವರ್ಕ್ ಆಗುತ್ತಾ ಇಲ್ಲಿ ಗೊತ್ತಿಲ್ಲ. ಸದ್ಯಕ್ಕಂತೂ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಸಿಕ್ಕಿದೆ, ಈಗ ರಿಪೋರ್ಟ್ ಸಿಗತ್ತೆ, ಪೋಸ್ಟ್ಮಾರ್ಟಮ್ ಆಗಿದೆ. ಅವ್ರ ಮನೆಯಲ್ಲಿ ಒಂದು ಅಂತಿಮ ದರ್ಶನಕ್ಕೆ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಕುಟುಂಬಸ್ಥರಿಗಿಂತ ಹೆಚ್ಚಾಗಿ ಅವ್ರ ಜೊತೆ ಒಡನಾಟವನ್ನ ಹೊಂದಿದಂಥವ್ರು, ಅವ್ರ ಜೊತೆ ಕೆಲಸ ಮಾಡಿದಂಥವ್ರೆಲ್ಲರೂ ಕೂಡ ಅಯ್ಯೋ ನಮ್ಮ ಸಾಹೇಬ್ರಿಗಿಂತ ಪರಿಸ್ಥಿತಿ ಬಂದ್ಬಿಡ್ತಾ, ಎಂತ ತಾಳ್ಮೆ ಮನುಷ್ಯ, ಯಾವತ್ತು ಎಷ್ಟೇ ಸಮಸ್ಯೆ ಇದ್ರೂ ಕೂಡ ಫ್ಯಾಮಿಲಿ ವಿಚಾರವನ್ನ ಕೆಲಸಕ್ಕೆ ಇಂಟರ್ಫಿಯರ್ ಮಾಡ್ತಲೇ ಇರಲಿಲ್ಲ. Personal is personal, professional is professional, ಆ ರೀತಿಯಾಗಿ ಹ್ಯಾಂಡಲ್ ಮಾಡ್ತಾ ಇದ್ದ ಮನುಷ್ಯ ಈ ಒಂದು ಪರಿಸ್ಥಿತಿಗೆ ತಲುಪ್ಬಿಟ್ರಲ್ಲ, ಹೀಗೆ ಕೊನೆ ಆಗ್ಬಿಟ್ರಲ್ಲ ಅಂತ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದವರೆಲ್ಲರೂ ಕೂಡ ಬಾಯಿ ಮೇಲೆ ಬರಲಿಟ್ಕೊಂಡಿದ್ದಾರೆ, ಕಣ್ಣೀರು ಹಾಕ್ತಿದ್ದಾರೆ. ಬಹಳ ಶಾಂತ ಸ್ವಭಾವದವರು, ಎಲ್ಲೂ ಕೂಡ ಯಾರ ಮೇಲೂ ಗದ್ರದವರಲ್ಲ, ಕೆಲಸವನ್ನ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಂತಹ ವ್ಯಕ್ತಿಯವರು ಅಂತ. ಬಟ್ ಪರ್ಸ್ನಲ್ಲಿ ಏನೇನಿತ್ತೋ ಗೊತ್ತಿಲ್ಲ.